ಮುಂದಿರುವಂತಹ ಎಲ್ಲ ಕಾರ್ಯಕರ್ತರೇ, ತಾಯಂದಿರೇ, ಮಾಧ್ಯಮ ಮಿತ್ರರೇ, ಇವತ್ತು ಜಾತ್ಯತೀತ ಜನತಾದಳ ಎನ್ ಡಿ ಎ ಎರಡು ಮೈತ್ರಿಯಾಗಿ ಒಳ್ಳೆಯ ಅಭ್ಯರ್ಥಿ, ತಂದೆ I A S officer, ಈ ಕೋಲಾರ ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಮಾಡಿ ಕೆ ಎಂ ಎಂ ಸಾಧಿಸಿದವರು ಹಾಗೂ ಮೈಸೂರು ಲ್ಯಾಂಬ್ನಲ್ಲಿ ನೂರಾರು ಉದ್ಯೋಗ, ಸಾವಿರಾರು ಉದ್ಯೋಗ ಕೊಡಿಸಿದಂತವರ ಪುತ್ರ, ಎನ್ ಡಿ ಎ ಅಭ್ಯರ್ಥಿ, ತಾಯಿ ಮಂಗಮ್ಮ ಮುನಿಸ್ವಾಮಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎನ್ ಡಿ ಎ ಅಭ್ಯರ್ಥಿಯಾಗಿ ಬಿಜೆಪಿಯಲ್ಲಿ ನಿಂತಿದ್ದವರು. ಒಳ್ಳೆ ಕುಟುಂಬದವರು, ಒಳ್ಳೆ ವಿದ್ಯಾವಂತರು, ನಮಗೂ ನಿಮಗೆಲ್ಲ ಸಿಕ್ಕುವಂತ ವ್ಯಕ್ತಿ. ಬಂಗಾರಪೇಟೆಯಲ್ಲಿ ಎರಡು ಸಲ ಅಲ್ಪ ಮತಗಳಲ್ಲಿ ಸೋತಂತ ವ್ಯಕ್ತಿ. ಅದೇ ಅದೇ ನಮಗೂ ನಿಮಗೆಲ್ಲ ಪಕ್ಷದ congress ಪಕ್ಷದ ಅಭ್ಯರ್ಥಿ. ಇದು ಬೆಂಗಳೂರಲ್ಲಿ ಸಿಗ್ತೀರಾ, ಪಕ್ಕದ ಮಧ್ಯಪಲ್ಲಿ ಕ್ಷೇತ್ರದವರಾದಂತ ಕರ್ಕೊಂಡ್ಬಂದು ಹಾಕ್ಸಿರುವಂತ ಅಭ್ಯರ್ಥಿ. ಅವರು ಈ ಎಲೆಕ್ಷನ್ ಅಲ್ಲಿ ಬಿಟ್ರೆ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಎಲ್ಲೂ ಸಿಕ್ಕಲ್ಲ. ಒಂದೇ. ಎರಡನೇ ವಿಚಾರ ಏನಪ್ಪಾ ಅಂದ್ರೆ, ಎನ್ ಡಿ ಎ ಪಕ್ಷ ಇವತ್ತು ದೇವೇಗೌಡ ಅಪ್ಪಾಜಿಯವರು ಜಾತ್ಯತೀತ ತತ್ವಗಳಿಟ್ಟುಕೊಂಡು ಇವತ್ತು ಎನ್ ಡಿ ಎ ಪಕ್ಷ ನರೇಂದ್ರ ಮೋದಿ ಅವರ ಕೈ ಬಲಪಡಿಸೋದಕ್ಕೆ ಅವರಲ್ಲಿ ಕಂಡಂತದ್ದು ಏನಪ್ಪ? ನರೇಂದ್ರ ಮೋದಿ ಅವರು ಕೊರೋನಾ ಬಂದಂತ ಟೈಮಲ್ಲಿ ಅವರು ಕೊಟ್ಟಂತ ಲಸಿಕೆ ಇಡೀ ವಿಶ್ವಕ್ಕೆ ಕೊಟ್ಟು ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಕೊಟ್ಟಾಗ ಅದರಲ್ಲಿ ಯಾವುದೇ ಜಾತಿ, ಧರ್ಮ, ಪಕ್ಷ ಅಂತಿಲ್ಲ. ರೈತರಿಗೆ ಕಿಸಾನ್ ಯೋಜನೆ ಕೊಟ್ಟಿದ್ದಂಥದ್ದು ಇವತ್ತು ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಕೋಟಿ ಕೊಟ್ಟರು, ಅದರಲ್ಲಿ ಯಾವುದೇ ಜಾತಿ, ಧರ್ಮ, ಪಕ್ಷ ಅಂತಿಲ್ಲ. ಪ್ರತಿ ಮನೆಗೂ ಉಜ್ವಲ ಯೋಜನೆ, ಪ್ರತಿ ಯೋಜನೆಗಳಲ್ಲೂ ಜಾತಿ, ಧರ್ಮ ಅನ್ನೋದು ತೋರಿಸಿಲ್ಲ. ನೂರಿವತ್ತು ನಲವತ್ತು ಐವತ್ತು ಯೋಜನೆಗಳು ಕೊಟ್ಟಿರುವಂಥದ್ದು. ಕುಡಿಯ ಜಲಜೀವನ್ ಮಿಷನ್ ಇಂದ ಈ ಎಲ್ಲ ಯೋಜನೆಗಳನ್ನು ಜಾತಿ, ಧರ್ಮ ಅಂತ ತೋರಿಸ್ತೀರಾ. ಇವತ್ತು ದೇವೇಗೌಡ ಅಪ್ಪಾಜಿಯವರು ನರೇಂದ್ರ ಮೋದಿಯವರ ಈ ಜಾತ್ಯತೀತವನ್ನು ನೋಡಿ ಎನ್ ಡಿ ಎ ಪಕ್ಷಕ್ಕೆ ಇವತ್ತು ಬೆಂಬಲ ಸೂಚಿಸಿದ್ದಾರೆ. ಅದೇ ಕಾಂಗ್ರೆಸ್ ಪಕ್ಷ ವಿಶ್ವಾಸ ದ್ರೋಹ, ಜನಗಳನ್ನ ಮೋಸ ಮಾಡೋದಕ್ಕೂ ಎರಡನೇ ಸಾರಿ ಬರ್ತಾ ಇದೆ. ಎರಡು ಸಾವಿರ ರೂಪಾಯಿ ಕೊಡ್ತೀರಪ್ಪ ಅಂತ ಹೇಳಿ ಎಲ್ಲ ಹೆಣ್ಮಕ್ಳು ಬಂದು ಎರಡೂವರೆ ಕೋಟಿ ಹೆಣ್ಮಕ್ಳಿಗೆ ಐವತ್ತು ಸಾವಿರ ಕೋಟಿ ಒಂದೇ ಸಾಕು ಸಿದ್ದರಾಮಯ್ಯ. ಅದನ್ನ ಲಾಸ್ಟ್ ಏನ್ ಮಾಡಿದ್ರು? ಪ್ರಮುಖ ಮನೆಗಿರೋ ಹಿರಿಯರಿಗೆ ಅಂತ ಐವತ್ತು ಅರವತ್ತು ವರ್ಷದವರಿಗೆ ಅಂತೇಳಿ ಅವ್ರನ್ನ ಅವರು ಸೇರಿಸ್ತಲೇ ಅವ್ರಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟಂತಲೇ ಅವರು ಮಂಡ್ಯದಲ್ಲಿ ಕುಮಾರಣ್ಣ ಅಂತ ಕೆಲವರೆಲ್ಲ ಹಿರಿಯ ಮಹಿಳೆಯರು ಹೇಳ್ತಾರೆ, ನನಗೆ ಎರಡು ಸಾವಿರ ಕೊಟ್ಟಿರೋದು ನನ್ನ ಸೊಸೆ ಕೊಳ್ಳ, ನನ್ನ ಮಕ್ಕಳಿಗೆ ಕೊಳ್ಳ, ಇವತ್ತು ನಾನು ಊಟ ಹಾಕ್ತಿಲ್ಲ, ದಾರಿ ತಪ್ಪಿಸ್ಬಿಟ್ಟವ್ರೆ ಅಂತೇಳಿ ಕುಮಾರಣ್ಣನ ಹೆಣ್ಣು ಮಕ್ಕಳು ದೂರ ಹೇಳ್ತಾರೆ. ಹೆಂಗಸರು ತಾಯಿಯಂದ್ರು. ಆ ತಾಯಿಯಂದ್ರು ದೂರ ಹೇಳಿದ ಕುಮಾರಣ್ಣ ಹೇಳ್ತಾರೆ, ಇದು ಎರಡ್ ಸಾವಿರ ನೀವು ಸರ್ಕಾರ ಕೊಟ್ಟು ಅವ್ರಿಗೆ ಊಟ ಗೀಟ ಇದ್ರ ದಾರಿ ತಪ್ಪಿಸ್ಬಿಟ್ರಿ ನೀವು ಅನ್ನೋದು ಹೇಳಿದಾಗ ಹಿರಿಯರು ತಾಯಿಯರು ಹೇಳಿದ್ದು ಮಾತ್ರ ಇವ್ರೇನ್ ಮಾಡ್ತಾರೆ? ಕಾಂಗ್ರೆಸ್ ಪಕ್ಷದವರು ಬೇರೆ ಕೆಲಸನೇ ಇಲ್ಲ. ನಮ್ಮ ಡಿ ಕೆ ಶಿವಕುಮಾರ್ ಅವರು ಅವ್ರಿಗೆ ಏನಾಗಿದೆ ಅಂದ್ರೆ ನಮ್ಮ ಮಂಜುನಾಥ್ ಡಾಕ್ಟರ್ ಹಾಕ್ಸಿದ್ದಾರೆ ಉತ್ತರಕ್ಕೆ. ಮಂಜುನಾಥ್ ಡಾಕ್ಟರ್ ಹಾಕ್ಸಿರೋದು ನೋಡಿ, ಈ ಜೀವ ಕೊಟ್ಟಿದ್ದು ಮಂಜುನಾಥ್ ಡಾಕ್ಟರ್ ಅಂತ ಎಷ್ಟೋ ಜನ ಇದ್ದಾರೆ. ಅವರು ಈ ಎಷ್ಟೇ ದುಡ್ಡು ತುರಿಸಿದ್ರು ದುಡ್ಡು ಸುರಿದ್ರು ಗೆಲ್ಲಕ್ಕಾಗಲ್ಲ ಅಂತ. ಆದ್ರಿಂದ ಅಲ್ಲಿ ಮಂಜುನಾಥ್ ಡಾಕ್ಟರ್ ಹಾಕ್ಸಿರೋದಕ್ಕೋಸ್ಕರ ನಮ್ಮ ಕುಮಾರಸ್ವಾಮಿ ಅವರ ಮೇಲೆ ಇಲ್ಲದ ಆಪಾದನೆ ಮಾಡಿ ಅವರು ಹೇಳಿದಂತ ತಿರುಚಿ ಆಪಾದನೆ ಮಾಡಿರ್ತಾರೆ. ಆದ್ರಿಂದ ಇವ್ರ ಮಾತುಗಳಿಗೆಲ್ಲ ನಂಬದೆ ಇವತ್ತು ನರೇಂದ್ರ ಮೋದಿಯವರು ಕಮಲ ಗುರುತು ಬಿಟ್ಟರೆ ನೆಚ್ಚಿನ ಗುರುತು ಯಾವುದಪ್ಪ ಅಂದ್ರೆ ತಾಯಿ ಅಂದ್ರೆ ಮಹಿಳೆ, ಜನವತ್ತ ತಾಯಿ ಅಂತೇಳಿ ಜನವತ್ತ ಮಹಿಳೆ ಗುರುತು. ಇದಕ್ಕೆ ನಾವು ಎನ್ ಡಿ ಎ ಅಭ್ಯರ್ಥಿಗೆ ನಾವು ಜನವತ್ತ ಮಹಿಳೆ ಗುರುತಿಗೆ ಮತ ಕೊಡಬೇಕು ಅಂತ ಈ ಮೂಲಕ.
The Preethi C B S E school, Thimmasandra, Chintamani. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ I I T, J double E, NEET integrated coaching ಅನ್ನು ನೀಡಲಾಗುತ್ತಿದೆ.
ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class room, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.